ಈ ಮಳೆ ಬತ್ತಿರೋದ್ಕುವೆ ಚಳಿ ಆಗ್ತಿರೋದ್ಕುವೆ ಹ್ಞೂ ಖಾರ ಖಾರವಾಗಿ ಏನಾರ ತಿನ್ನೋಣ ಅನಿಸ್ತೈತಿ. ಹ್ಞೂ ನಮ್ಮ ಅಜ್ಜಂಗೆ ಹೇಳ್ಬಿಟ್ಟು ಕೋಳಿ ತರಿಸ್ಬಿಟ್ಟು ಕೋಳಿ ಸಾರು ಮಾಡಿ ಮುದ್ದೆ ಮಾಡೋಣ, ಭಾರಿ ಚೆನ್ನಾಗಿರುತ್ತೆ ಚಳಿಗೂ ಅದಕ್ಕೂ. ಅಜ್ಜೋ ಅಜ್ಜ ಎಲ್ಲೋದ ಅಜ್ಜ? ಎಲ್ಗೋಯ್ತೀವ ಅಜ್ಜ? ಇಲ್ಲೇ ಕೂತಿತ್ತಲ್ಲ ಜಗ್ಲಿ ಮೇಲೆ, ಎತ್ಲಾಗೋಯ್ತು? ಯಾಕತ್ತೆ ಯಾರನ್ನ ಕೂಗ್ತಾರಂಗಿದ್ದೀರಾ? ಯಾರನ್ನ ಕೂಗ್ತಿದ್ದೀರಾ? ಏ ಯಾರು ನಿಲ್ಕಣಮ್ಮ, ನಿಮ್ಮ ಮಾವ ಏನು ಕೂಗ್ತಿದ್ದಿ? ಯಾಕತ್ತೆ ಮಾವ ಎಲ್ಲ ಅಂಗಡಿ ಕಡೆಗೆ ಹೋಗಿರ್ಬೇಕು, ಬೀಡಿ ಗಿಡಿ ಖಾಲಿ ಆಗಿದ್ವೇನೋ ತಾಂಬರಕ್ ಹೋಗವ್ರಿ. ಯಾಕೆ ಯಾಕೆ ಕೂಗ್ತಿದ್ರಿ ನೀವು? ಏ ಯಾಕೆ ಇಲ್ಕಣಮ್ಮ, ಹ್ಞೂ ಚಳಿ ಆಗ್ತಿತ್ತಲ್ಲ, ಕೋಳಿ ತರ್ಸೋಣ, ಕೋಳಿ ತರಿಸಿ ಸಾರು ಮಾಡಿ ಮುದ್ದೆ ಮಾಡೋಣ, ಚಳಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಕೂಗ್ತಿದ್ದಿ ಕೋಳಿ ತರ್ಸಕ್ಕೆ. ಇಲ್ಲೇ ಜಗ್ಲಿ ಮೇಲೆ ಕೂತಿತ್ತು, ಯಾವಾಗ ಎದ್ದೋಯ್ತು ಅನ್ನೋದೇ ಗೊತ್ತಿಲ್ವಪ್ಪ. ಹ್ಞೂ ಕಣತೆ, ತರ್ಸಿದ್ರೆ ಆಗೋದು. ನಿನ್ನೆ ಮೊನ್ನೆ ಎಲ್ಲವ ಜ್ವರ ಬಂದಿತ್ತಲ್ಲ, ಏನು ತಿಂದ್ರು ಬಾಯೆಲ್ಲ ಸಪ್ ಸಪ್ಪೆ, ಏನು ತಿಂದ್ರು ರುಚಿ ಬತ್ತಿಲ್ಲ. ಹ್ಞೂ ಕಣಮ್ಮ, ಅದಕ್ಕೆ ನೀನು ಒಂದೆರಡು ಪೀಸ್ ತಿನ್ಕಂತೀಯ ತರ್ಸೋಣ ಅಂತ ಅಂದರೆ ಇವು ಅಜ್ಜನೇ ಇಲ್ವಲ್ಲ, ಎತ್ಲಾಗ ಹೋಗೈತಿ. ಇನ್ನೆಲ್ಲಿ ಹೋಗಿರುತ್ತತ್ತೆ, ಅಂಗಡಿ ಕಡೆಗೆಲ್ಲ ಹೋಗಿರುತ್ತೆ, ಬೀಡಿ ಗೀಡಿ ಖಾಲಿ ಆಗಿರ್ತವೆ, ತಾಂಬರಕ್ಕೆ ಹೋಗೈತಿ. ಹ್ಞೂ ಬರುತ್ತಾಳ್ರಿ, ಬಂದಾಗ ತರ್ಸನಂತೆ. ಹ್ಞೂ ಕಣಮ್ಮ, ಎಲ್ಲೋ ಬೀಡಿ ಎಲ್ಲೋ ಖಾಲಿ ಆಗವೆ, ತಾಂಬರಕ್ಕೆ ಹೋಗೈತೆ. ಅಲ್ಲೇ ಗುಡಿಗೌಡ್ರು ಅವ್ರು ಇವ್ರು ಕೂತಿರ್ತಾರಲ್ಲ, ಕರೆದಿರ್ತಾರೆ, ಬಾರಜ್ಜ ಅಲ್ಲೋಗಿ ಏನು ಮಾಡ್ತೀವಿ ಅಂತವ, ಇಲ್ಲೇ ಕುತ್ಕೊ ಅಂದಿರ್ತಾರೆ, ಅಲ್ಲೇ ಕೂತಿರುತ್ತೆ. ಹ್ಞೂ ಕಣತೆ, ಅದೇ ಆಗಿರೋದು. ಇನ್ನೇನು ಬರುತ್ತಲ್ಲ ತರ್ಸನ್ ಬನ್ನಿ, ಸಂಜೆ ಕಡೆಯಿಂದ ತರಿಸಿ ಮಾಡಿದ್ರಾಗುತ್ತೆ. ಎಲ್ಗೋಗಿದ್ದಜ್ಜ ನೀನು ಇಷ್ಟೊತ್ತುವೆ, ಈಗ ಬತ್ತಿದೆಯಲ್ಲ?
ಏ ಎಲ್ಲೂ ಇಲ್ಲಿ ಕಣಮ್ಮ, ಇಲ್ಲೇ ಅಂಗಡಿ ತಕ ಹೋಗಿದ್ದೆ. ಹ್ಮ್, ಅಲ್ಲಿ ಗೌಡ್ರುಗಳು ಕೂತಿದ್ರು, ಹ್ಮ್, ಕರೆದ್ರಲ್ಲ, ಅಲ್ಲೇ ಬಸ್ ಹೊತ್ತು ಕೂತಿದ್ದು ಬಂದು. ಯಾಕ್ರಮ್ಮ ಯಾಕಿಬ್ರು ಆಚೆ ನಿಂತಿದ್ರಲ್ಲ?
ಏ ಸೋನೆ ಮಳೆ ಬೇರೆ ಬತ್ತಿತ್ತಲ್ಲ, ಹ್ಞೂ ಕೋಳಿನಾರ ತರಿಸಿ ಕೋಳಿ ಸಾರು ಮಾಡುಮ ಅಂತ ಮಾತಾಡ್ಕೊಂಡು ನಿಂತಿದ್ದು.
ಹೌದೇ, ನೀವು ಹೇಳೋದಲ್ವೇನ್ರಮ್ಮ ಬೆಳಗ್ಗೆನೆಯ? ಹೆಂಗೋ ಅಂಗಡಿ ಕಡೆಗೆ ಹೋಗಿದ್ದೆ, ಅಲ್ಲೇ ಒಂದು ಎರಡು ಕೆ ಜಿ ಕೋಳಿ ಕಟ್ ಮಾಡಿಸ್ಕೊಂಬತ್ತಿದ್ನಲ್ಲ, ಹೇಳೋದಲ್ವೇ ನೀವು ಬೆಳಗ್ಗೆನೆಯ?
ಹ್ಞೂ ಕಣ್ಮವ, ಹ್ಞೂ ಹೇಳ್ಬೇಕಿತ್ತು ನಾನು. ನನಗೂ ನಿನ್ನೆ ಮೊನ್ನೆ ಎಲ್ಲ ಜ್ವರ ಬಂದಿತ್ತಲ್ಲ, ಏನು ತಿಂದ್ರು ಬಾಯೆಲ್ಲ ಸಪ್ ಸಪ್ಪೆ ಆಯ್ತಿತ್ತು. ಹ್ಞೂ ಹೇಳೋಣ ಅನ್ನೋಷ್ಟ್ರೊಳಗೆ ನೀವು ಹೋಗ್ಬಿಟ್ಟಿದ್ರಿ.
ಏ ಇಲ್ಲೇ ಜಗ್ಲಿ ಮೇಲೆ ಕೂತಿದ್ದೆ ಕಣಮ್ಮ. ಹ್ಮ್, ಬೀಡಿ ಬೇರೆ ಖಾಲಿಯಾಗಿದ್ದು, ಅಂಗಡಿ ಬೀದಿ ಕಡೆಗೆ ಹೋದೆ, ಬೀಡಿ ತಗೊಂಡು ಬರ್ತಿರ್ಬೇಕಾದ್ರೆ ಗೌಡ್ರುಗಳು ಕೂತಿದ್ರಲ್ಲಿ, ಕರೆದ್ರು, ಬಾರಜ್ಜ ಅಲ್ಲೋಗಿ ಏನು ಮಾಡ್ತೀಯಾ, ಸ್ವಲ್ಪ ಹೊತ್ತು ಕೂತಿದ್ದು ಹೋಗು ಅಂದ್ರಲ್ಲ, ಹ್ಮ್, ಅದಕ್ಕೆ ಸ್ವಲ್ಪ ಹೊತ್ತು ಕೂತಿದ್ದು ಬಂದೆ ಕಣಮ್ಮ.
ಸರಿ ಸರಿ ಆಯಿತು. ಕೋಳಿ ತಗೊಂಡು ಬರೋಗು, ನೀನು ಬರೋ ಅಷ್ಟರೊಳಗೆ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ಖಾರ ಆಡಿಸ್ಕೊಂಡು ಮಡಿಕೊಂಡಿರ್ತೀವಿ. ನೀನು ಬಂದ ತಕ್ಷಣ ಖಾರ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡೋಣ, ಮುದ್ದೆ ಮಾಡಿ ಊಟ ಮಾಡೋಣಂತೆ. ಹ್ಞೂ ಸರಿ, ಹೋಗಿ ಹೋಗಿ ಬೇಗ.
ಅಯ್ಯಯ್ಯೋ ಸುಮ್ಮನಿರೇ, ಅವಸರ ಮಾಡಬೇಡ ತತ್ತೀನಿ, ಅದು ಯಾಕಂಗೆ ಅವಸರ ಮಾಡ್ತೀಯಾ?
ಸರಿ ಸರಿ ಆಯಿತು, ನಾನೇನು ಅವಸರ ಮಾಡ್ತಿಲ್ಲ. ಹ್ಞೂ ಚೆನ್ನಾಗಿರೋದ ಕಟ್ ಮಾಡಿಸ್ಕೊಂಬ ಕೋಳಿಯ. ಹ್ಞೂ ಆಮೇಲೆ ಎಂತೆಂತ ತಾಂಬಂದೀಯ, ಚೆನ್ನಾಗಿರೋ ಕೋಳಿ ಕಟ್ ಮಾಡಿಸ್ಕೊಂಬ.
ಹ್ಞೂ ಕಣೆ, ಚೆನ್ನಾಗಿರೋ ಕೋಳಿನೇ ಕೊಡೋದವರು ಚೆನ್ನಾಗಿಲ್ದಿದ್ದ ಕೋಳಿ ಕೊಡ್ತಾರ. ಹ್ಞೂ ಹೋಗೋಗಿ ಕಾರುಕ್ಕೆಲ್ಲವ ಐಕ ಹೋಗಿ ಹ್ಞೂ ತಗೊಬಂದಿದ್ದ ತಡನೆಯ ಮಾಡಿಬಿಡಿರಂತೆ.
ಎಲ್ಲಿ ಹೊಂಟೋ ರಮೇಶ, ಹಿಂಗ್ ಬತ್ತಿತ್ತಿಲ್ಲ, ಎಲ್ಗ್ ಹೋಗ್ತಿದೀಯ? ಏ ಎಲ್ಗೂ ಇಲ್ಕಣ್ ಸಿದ್ದಪ್ಪ, ಇಲ್ಲೇಯ ಕೋಳಿ ತಗೊಂಬರೋಣ ಅಂತೇಳಿ ಕೋಳಿ ಅಂಗಡಿಗೆ ಹೋಗ್ತಿದ್ದಿ. ಓಹೋ, ಮಳೆ ಸೊನೆಗೆ ಹೋದ್ಕುವೆ ಭಾರಿ ಚೆನ್ನಾಗಿರುತ್ತೆ ಕೋಳಿ ಸಾರು ಮುದ್ದೆ ಅಂತ ಹೋಗ್ತಿದೀಯ ಅಂತರಕ್ಕೆ. ಹ್ಞೂ ಕಣೋ, ಮಳೆ ಸೊನೆಗೆ ಹೋದ್ಕುವೆ ಭಾರಿ ಚೆನ್ನಾಗಿರುತ್ತೆ, ಹೋಗ್ರಿ ಮಾವ ಒಂದೆರಡು ಕೆ ಜಿ ಕೋಳಿ ಕಟ್ ಮಾಡಿಸ್ಕೊಂಬನ್ನಿ ಅಂತಲ್ಲ ನನ್ನ ಸೊಸೆ, ಅದಕ್ಕೆ ಹೋಗ್ತಿದ್ದೆ ಕಣೋ, ತಾಂಬಂದು ಕೊಡೋಣ ಮಾಡ್ಕೊ ಊಟ ಮಾಡಲಿ ಅಂತ. ಓ ಸರಿ ಸರಿ, ಹೋಗಿ ತಾಂಬಂದು ಕೊಡು, ಮಾಡ್ಕೊಂಡು ಊಟ ಮಾಡ್ಲಿ. ನನ್ನ ಕರಿತೀಯ ಹೆಂಗಪ್ಪ ಊಟಕ್ಕೆ? ಹ್ಞೂ ಕಣ್ ಬಾ ಸಿದ್ದಪ್ಪ, ನಿನ್ ಕರೆದವ್ರು ಆಗುತ್ತಾ? ಬಂದು ಊಟ ಮಾಡ್ಕೊಂಡು ಹೋಗು. ನೀನೊಬ್ಬ ಬಂದ್ಬಿಟ್ರೆ ನಮ್ಮ ಮನೆ ಊಟ ಏನು ಖಾಲಿ ಆಗಲ್ಲ, ಬಂದು ಊಟ ಮಾಡ್ಕೊಂಡು ಹೋಗು ಸಂಜೆ ಕಡೆಯಿಂದ. ಸರಿ ಸರಿ ಕಣಪ್ಪ, ಹೋಗಿ ತಗೊಂಡ್ ಬಾ. ಹ್ಮ್ ಸರಿ ಸರಿ ಬರ್ತೀನಿ, ಹೋಗಿ ತಗೊಂಡ್ ಬಾ.
ಏನ್ ಗೌಡ್ರು, ಭಾಳ ದಿನ ಆದ್ಮೇಲೆ ಅಂಗಡಿ ಕಡೆ ಬರ್ತಿದ್ದೀರಾ, ಏನ್ ಸಮಾಚಾರ?
ಇನ್ನೇನಪ್ಪ ಸಮಾಚಾರ, ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದೆ.
ಓಹೋ, ಮಳೆ ಸೊನೆಗುವೆ ಚಳಿಗೂ ಅದಕ್ಕುವೆ ಕೋಳಿ ಸಾರು ಮುದ್ದೆ ಚೆನ್ನಾಗಿರುತ್ತೆ ಅಂತ ಬಂದಿದ್ದೀರಾ. ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಿ ಖಾರ ಖಾರವಾಗಿ ಸಾರು ಮಾಡಿಸಿ ಮುದ್ದೆ ಮಾಡೋಣ ಅಂತ ಅಲ್ವೇನ್ರಿ ಗೌಡ್ರೆ?
ಹ್ಞೂ ಕಣಪ್ಪ, ಅದಕ್ಕೆ ಮನೇಲಿ ಹಂಗ ಅಂದ್ರಲ್ಲ, ಅದಕ್ಕೆ ಬಂದು ಕಟ್ ಮಾಡಿಸ್ಕೊಂಡು ಹೋಗಿ ಕೊಡೋಣ ಕೋಳಿಯ ಅಂತವ. ಒಂದು ಎರಡು ಕೆ ಜಿ ಬೈಲರ್ ಹಾಕು, ಚೆನ್ನಾಗಿರೋದ.
ಹ್ಞೂ ಕಣ್ ಬನ್ನಿ ಗೌಡ್ರೆ, ಚೆನ್ನಾಗಿರೋದೇ ಹಾಕೊಡ್ತೀನಿ. ಹ್ಮ್ ಯಾವತ್ತು ಚೆನ್ನಾಗಿಲ್ದಿದ್ದೇನ್ರ ಹಾಕಿದ್ದೀನಿ ನಾನು? ಚೆನ್ನಾಗಿರೋದೇ ಹಾಕೊಡ್ತೀನಿ ನಾನು, ಬನ್ನಿ. ತಗೊಳ್ಳಿ ಗೌಡ್ರೆ, ರೆಡಿ ಆಯ್ತು ತಗೊಳ್ಳಿ.
ಎಷ್ಟಾಯ್ತಪ್ಪ ಎರಡು ಕೆ ಜಿ ಬೈಲರ್ ಕೋಳಿಗೆ?
ಕೆ ಜಿ ನೂರಿಪ್ಪತ್ತು, ಎರಡು ಕೆ ಜಿಗೆ ಇನ್ನೂರ ನಲ್ವತ್ತು ಆಗುತ್ತೆ. ಕ್ಲೀನಿಂಗ್ಗೆ ಕೆ ಜಿಗೆ ಇಪ್ಪತ್ತು ರೂಪಾಯಿ, ಹಂಗೆ ನಲ್ವತ್ತು ರೂಪಾಯಿ ಆಗುತ್ತೆ. ಹಾಂ ಕೊಡ್ರಿ ಗೌಡ್ರೆ ನೋಡಿ.
ಇದೇನಪ್ಪ ಈ ನಾಡಿ ರೈಟ್ ಮಾಡಿದೀಯಾ? ನಾ ಪಕ್ಕದ ಮನೆ ಜಯಣ್ಣ ನೂರತ್ತು ರೂಪಾಯಿ ನಂಗೆ ತಗೊಂಡೋದ್ನಂತೆ ಕೋಳಿಯ ನಿನ್ನ ಹತ್ರ ಒಂದು ಐದು ಕೆ ಜಿಯಾ? ಇದೇ ನಾಳೆ ಈ ನಾಡಿ ರೈಟ್ ಮಾಡಿಯಾ?
ಏನ ನೋಡಿ ಕೊಡಿ ಗೌಡ್ರೆ, ನಿಮ್ದೇನು ಅಷ್ಟೇ ಕೊಡಿ ಇಷ್ಟೇ ಕೊಡಿ ಅಂತ ನಾನು ಕೇಳ್ತೀನ, ನೋಡಿ ಕೊಡಿ.
ಸರಿ ಆಯಿತು ತಗೋ, ಇನ್ನೇನು ಮಾಡೋಕ್ಕಾಗುತ್ತೆ ತಾ. ಸರಿ ಬರೋಣ.
ಸರಿ ಆಯ್ತು ಕಣ್ಗೌಡ್ರೆ, ಹೋಗಿ ಬನ್ನಿ.
ಏನು ಗೌಡ್ರೆ ಸಮಾಚಾರ, ಆರಾಮಾಗಿದ್ದೀರಾ? ಹ್ಞೂ ಕಣಪ್ಪ ಆರಾಮಾಗಿದ್ದೀನಿ. ನೀನು ವಯಸ್ಸಾದ್ಮೇಲೆ ಆರಾಮಾಗಿರೋದೇ ಅಲ್ವಾ? ನೀನು ಎಲ್ಲಿಗೊಂಟಪ್ಪ ಹಿಂಗೀಗ? ಏ ಎಲ್ಲೂ ಇಲ್ಲ ಗೌಡ್ರೆ, ಇಲ್ಲೇ ಪೇಟೆಗೆ ಹೋಗಿ ಬರೋಣ ಅಂತೇಳಿ ಹೋಗ್ತಿದ್ದಿ. ಸರಿ ಸರಿ ಹೋಗಿ ಬರಾಗಪ್ಪ, ಮಳೆ ಬೇರೆ ಬರಂಗಾಗೈತೆ, ಹೋಗಿ ಬರಾಗು ಬಿರ್ನಿ. ಹ್ಞೂ ಸರಿ ಗೌಡ್ರೆ ಆಯಿತು, ಸರಿ ಆಯಿತು ಬರೋಣ. ಅಮ್ಮಯ್ಯ ಅಮ್ಮಯ್ಯ, ಏನು ಮಾಡ್ತಿದ್ದೀರ ಒಳಗೆ? ಎಷ್ಟು ಕೂಗಿದ್ರು ಆಚೆಗೆ ಬತ್ತಿಲ್ವಲ್ಲ?
ಯಾಕೆ ಮಾವಯ್ಯ, ಯಾಕೆ ಹಿಂಗೆ ಕೂಗ್ತಿದ್ದೀರಾ?
ಏ ಯಾಕಿಲ್ ಕಣಮ್ಮ, ಕೋಳಿ ತಾಂಬಂದಿದ್ನಲ್ಲ ಇಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂಗ್ತಿದ್ದಿ. ಎಲ್ಲೋಯ್ತು ನಿಮ್ಮ ಅತ್ತಿ? ಎಷ್ಟು ಕೂಗಿರೋ ಆಚೆಗೆ ಬತ್ತಿಲ್ಲ, ಎಲ್ಗೋಯ್ತು?
ಏ ಶಾಂತಕ್ಕರ್ ಮನೆಗೆ ಹೋಗೈತೆ ಕಣ್ಮಾವಯ್ಯ. ಹ್ಞೂ ಆಯ್ ಕಣಕ್ಕೆ ಎಲ್ಲಿಲ್ಲ, ಖಾಲಿ ಆಗವೆ ಅಂದ್ಬಿಟ್ಟು ಇಸ್ಕೊ ಬರ್ತೀನಿ ಅಂತ ಹೋದರು, ಇನ್ನೂ ಬಂದೇ ಇಲ್ಲ.
ಅಲ್ ಕಣಮ್ಮ, ನನಗೆ ಹೇಳೋದಲ್ವ? ನಾನು ಈಗಿನ್ನೂ ಪ್ಯಾಟ್ಗೆ ಹೋಗಿದ್ದೀನಿ, ನನಗೆ ಹೇಳೋದು ಬಿಟ್ಟು ಅಲ್ಗೆ ಹೋಗೈತಲ್ಲಮ್ಮ ಎಲೆ ಇಸ್ಕೊಂಬರಕ್ಕೆ.
ಏ ಮರ್ತ್ಕೊಂಡವೆ ಕಣ್ಮಾವಯ್ಯ ಅವರು, ನಿಮಗೆ ಹೇಳಲ್ಲ ಅಂತ ನೆನೆಸ್ಕೊಂಡರು, ಮತ್ತೇನೇನೋ ಮಾತಾಡ್ಕೊಂಡು ಮರ್ತೇ ಬಿಟ್ಟವ್ರಿ. ಅದಕ್ಕೀಗ ಆಯ್ಕಣಕ್ಕೆ ಇಲ್ ಕಣಮ್ಮ, ಹೋಗಿ ಶಾಂತಕ್ಕಂತ ಇಸ್ಕೊಂಬರ್ತೀನಿ ಅಂದ್ಬಿಟ್ಟು ಹೋದ್ರು ಇಸ್ಕೊಂಬರಕಿ.
ಹಾಂ ಸರಿ ಕಣ್ತಾಳಮ್ಮ. ಅವಜ್ಜಿದ್ದು ಯಾವಾಗಲೂ ಇದ್ದಿದ್ದೆಯಾ, ಯಾವಾಗಲೂ ಮರುವು ಮರುವು ಅನ್ನುತ್ತಿ, ಅವ್ರಿವ್ರ ಮನೆ ತಕ ಹೋಗುತ್ತಿ, ಎಲೆನೇ ಪಾಕಂಡು ಕೂತ್ಕೊಂಡು ಮಾತಾಡಕ್ಕೆ. ಹ್ಞೂ ಸರಿ ಆಯಿತು, ನೀನು ಸಾರು ಮಾಡು.
ಸರಿ ಕಣ್ಮಾವ ಆಯ್ತು, ಹ್ಞೂ ಮಾಡ್ತೀನಿ ಕೊಡಿ ನಾನು. ಅತ್ತೆ ಬರೋ ಅಷ್ಟೊಳಗೆ ಸಾರು ಮಾಡಿ ಮುದ್ದೆ ಮಾಡಿರ್ತೀನಿ. ಹ್ಞೂ ಒಟ್ಟಿಗೆ ಊಟ ಕುತ್ಕೊಳ್ಳೋಣಂತೆ ಕೊಡಿ.
ಎಲ್ಗೋಗಿದ್ದೆ? ಈ ಕಡೆಯಿಂದ ಬತ್ತಿದ್ದಲ್ಲ, ಎಲ್ಗೋಗಿದ್ದೆ?
ಏ ಎಲ್ಗೂ ಇಲ್ ಕಣಜ್ಜ, ಇಲ್ಲೇ ಶಾಂತಕರ್ಮಂತಾಗ ಹೋಗಿದ್ದಿ, ಎಲ್ಲಿತ್ತಿಲ್ಲ ಎಲೆ ಇಸ್ಕೊಂಬರಕ್ಕೆ ಅಂತ ಹೋಗಿದ್ದಿ. ಹ್ಞೂ ತಂದ ಕೋಳಿಯ ನೀನು?
ಹ್ಞೂ ತಂದು ಕೊಟ್ಟೆ. ನನಗೆ ಹೇಳೋದಲ್ವಾ, ನಾನು ಈಗಿನ್ನೂ ಪೇಟೆಗೆ ಹೋಗಿದ್ನಲ್ಲ, ನಾನು ಅಲ್ಲೇ ತತ್ತಿರ್ಲಿಲ್ವಾ?
ಏ ನಾನು ಹೇಳಣ್ಣ ಅನ್ಕಂಡೆ, ಮರ್ತ್ಕಂಡು. ಹ್ಞೂ ಶಾಂತಕ್ಕ ಅಂತ ಮೂರು ದಿನ ಎಲೆ ಇಸ್ಕೊಂಡು ಹೋಗಿದ್ಲು, ಕೊಟ್ಟೇ ಇರಲಿಲ್ಲ. ನಂತ ಮಾತ್ರ ಇಸ್ಕೊಂತಾಳೆ, ಅವಳು ಮಾತ್ರ ಕೊಡೋದೇ ಇಲ್ಲ. ಅದಕ್ಕೆ ಹೋಗಿ ಇಸ್ಕೊಂಬರೋಣ ಅಂತೇಳಿ ಹೋಗಿದ್ದಿ, ಕೊಟ್ಲು ಎರಡು ಎಲೆನ ಇಸ್ಕೊಂಬಂದು.
ಓಹೋ ಸರಿ ಕಣ್ ಬಿಡಮ್ಮ, ಅದು ಒಳ್ಳೆ ಚಿನ್ನ ಆಡಂಗೆ ಆಡ್ತೀಯಲ್ಲ, ಆಯ್ಕೊಂಡು ಉಗೆ ಎಲೆಗೊಳ್ಳೆ ಚಿನ್ನ ಆಡಂಗೆ ಆಡ್ತೀಯಲ್ಲಮ್ಮ ನೀನು. ಇಸ್ಕೊಂಡವ್ರು ಇಸ್ಕೊಂಡು ಹೋಗ್ತಾರೆ, ಅದನ್ನ ಮತ್ತೆ ಕೇಳೋಕೆ ಹೋಯ್ದೆ ನೀನು.
ಸುಮ್ಮನಿರಜ್ಜ ನೀನು, ಎಲೆಡ್ಕೇನು ಹಗ್ಗದ್ದಲ್ಲ, ನಮಗೇನು ಫ್ರೀಯಾಗಿ ಕೊಟ್ಟು ಕಳಿಸ್ತಾರ ಅಲ್ಲಿ? ನಾವು ದುಡ್ಡು ಕೊಟ್ಟೆ ತಾನೇ ತಗೊಳೋದು. ಯಾವಾಗಲೂ ಎಲೆ ಕೊಡು ಅಡಿಕೆ ಕೊಡು ಅಂತ ಬತ್ತಿರ್ತಾಳೆ. ನಾನು ಒಂದಿನ ಹೋದ್ರೆ ಏನಾಗುತ್ತೆ ತಗೋ.
ಸರಿ ಸರಿ ಆಯಿತು, ನಾನೊಂದು ಚೂರು ಕೇಳಿದ್ರೆ ಸಾಕು ಜಗಳಕ್ಕೆ ಬರ್ತೀಯ ನೀನು. ಆ, ಕೋಳಿ ತಂದು ಕೊಟ್ಟಿದ್ದೀನಿ, ಸಾರು ಮಾಡಿ ಮುದ್ದೆ ಮಾಡಿರಿ, ನಾನೊಂಚೂರು ತೋಟಕ್ಕೆ ಹೋಗ್ಬಿಟ್ಟು ಬರ್ತೀನಿ.
ಸರಿ ಆಯಿತು, ಹೋಗಿ ಬರೋಗು. ನೀನು ಬಂದ ಕೂಡಲೇ ಊಟಕ್ಕೆ ಇಕ್ತೀವಿ, ಅಷ್ಟೊತ್ತಿಗೆ ಅಡುಗೆ ಗಿಡ್ಗೆ ಎಲ್ಲ ಮಾಡಿರ್ತೀವಿ, ಹೋಗಿ ಬರೋಗು.